ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ನಂಗೆ ತುಂಬಾ ಜನ ಮೆಸೇಜ್ ಮಾಡಿ ಕೇಳಿದ್ರಿ, ಕಮೆಂಟ್ಸ್ ಅಲ್ಲಿ ಕೇಳಿದ್ರಿ, ಗುರುಗಳೇ ಯಾಕೆ ವಿಡಿಯೋಸ್ ಬರ್ತಾ ಇಲ್ಲ ಅಂತ. ಆ ನಮಗೆ ಸ್ವಲ್ಪ ಟೆಕ್ನಿಕಲ್ ಗ್ಲೀಚ್ ಅಂದ್ರೆ ತಾಂತ್ರಿಕ ದೋಷದ ಕಾರಣಗಳಿಂದ ಸ್ವಲ್ಪ ವಿಡಿಯೋಸ್ ಬಿಡ್ಲಿಕ್ಕೆ ಕಾರಣ ನಮಗೆ ಟೈಮ್ ಕೂಡಿ ಬಂದ್ಲಿಲ್ಲ. ಆ, ಮತ್ತು ಇನ್ನೊಂದು ವಿಷಯವಾಗಿ ನನಗೆ ತುಂಬಾ ಜನ ಗುರುಗಳ ವಿಡಿಯೋ ಮಾಡಿ ಬಿಡಿ, ದಯಮಾಡಿ ಬಿಡಿ ಅಂತ ಕೇಳ್ತಾ ಇದ್ರು. ಅದು ಯಾವ ವಿಷಯ ಅಂದ್ರೆ, ತಾಳಿ ಕಟ್ಟಿಸಿಕೊಳ್ಳುವ ಸಂದರ್ಭದಲ್ಲಿ ಹೆಣ್ಣು ಮಗಳು ಮದುವೆ ಬೇಡ ಅಂದ ಅಂತ ಹೋಗೋದು, ಅಥವಾ ಆ ವಧುವಿಗೆ ಆ ಮದುವೆ ಬೇಡ ಅನ್ಸೋದು, ವರನಿಗೆ ಮದುವೆ ಬೇಡ ಅಂತ ಆ ಕ್ಷಣದಲ್ಲಿ ಯಾಕೆ ಅನ್ಸುತ್ತೆ, ಇದು ಯಾವ ಗ್ರಹಗತಿಯ ಒಂದು ಗೋಚಾರದ ಫಲ ರಾಶಿಯ ಮೇಲೆ ಬಿದ್ದು ಈ ರೀತಿ ಆಗತ್ತೆ ಗುರುಗಳೇ ತಿಳಿಸ್ಕೊಳ್ಳಿ. ಯಾಕೆ ಅಂದ್ರೆ ನಾನು ತುಂಬಾ ಮುಂದಿನ ದಾಂಪತ್ಯ ಜೀವನಕ್ಕೆ ನಾವು ಕೂಡ ಇನ್ನ ಕಾಲಿಡಬೇಕು, ಅಥವಾ ನಮ್ಮನ್ನ ವರಿಸುವಂತವರಿಗೆ ಈ ತರ ಮನಸ್ಥಿತಿ ಯಾಕೆ ಬರುತ್ತೆ, ಅಥವಾ ಯಾವ ಒಂದು ಕಾರಣಕ್ಕೆ ದಯಮಾಡಿ ತಿಳಿಸ್ಕೊಡಿ ಅಂತ ತುಂಬಾ ಜನ ನಮ್ಗೆ ಮೆಸೇಜ್ ಮಾಡಿ ಕೇಳಿದ್ರಿ. ನಾನ್ ನಿಮ್ಗೆ ಅದನ್ನ ಹೇಳಲಿಕ್ಕೆ ಅಂತಾನೆ ಬಂದಿದ್ದೀನಿ. ಮೊದಲನೇದಾಗಿ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮದುವೆಯಲ್ಲಿ ವರ ಅಥವಾ ವಧುವಿಗೆ ನೀವು ನಿಮ್ಮ ಮಗನಿಗೆ ಅಥವಾ ಮಗಳಿಗೆ ಮದುವೆಯನ್ನ ಮಾಡ್ಕೋಬೇಕು ಅಥವಾ ಮದುವೆಯನ್ನ ಮಾಡ್ಬೇಕು ಅಂತ ನೀವು ಅವ್ರಿಗೆ ಡಿಸೈಡ್ ಮಾಡಿದಾಗ ದಯಮಾಡಿ ಹೋಗಿ ನೀವು ಯಾವ್ದಾದ್ರು ಒಂದು ಹುಡುಗನ್ನ ಅಥವಾ ಹುಡುಗಿಯನ್ನ ನೋಡಿದ್ರೆ ಅದನ್ನ ಹೋಗಿ ಅವ್ರ ಹತ್ರ ಹೇಳಿ, ಅವ್ರ ಹತ್ರ ಕೇಳಿ, ಅಥವಾ ಅವರ ಒಂದು ಒಪಿನಿಯನ್ ಅನ್ನ ತಗೊಳ್ಳಿ. ಅಂದ್ರೆ ಮನಸ್ಫೂರ್ತಿಯಾಗಿ ಮನಸ್ಸಿಚ್ಛೆಯಿಂದ ಮದುವೆ ಆಗ್ಲಿಕ್ಕೆ ಒಪ್ಕೊಳ್ತಿದಾರ ಅಥವಾ ನಿಮ್ಮ ಬಲವಂತಕ್ಕೆ ಮದುವೆ ಆಗ್ಲಿಕ್ಕೆ ಒಪ್ಕೊಳ್ತಿದಾರ ಅಂತ ಗೊತ್ತಿಲ್ಲದೆ ಇರೋಷ್ಟು ದಡ್ಡರಾಗಿರಲ್ಲ ಅಪ್ಪ ಅಮ್ಮಂದಿರು. ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಮಕ್ಕಳಿಗೆ ಇಷ್ಟ ಇಲ್ಲ ಅಥವಾ ಇಷ್ಟ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿದ್ದು ಕೂಡ ಕೆಲವೊಂದು ಸಲ ಮನೆಗಳಲ್ಲಿ ಈ ತಪ್ಪುಗಳನ್ನ ತುಂಬಾ ಜನ ಅಪ್ಪ ಅಮ್ಮಂದಿರು ಮಾಡ್ತೀರಾ. ಈ ತಪ್ಪನ್ನ ಬಿಟ್ರೆ ಇನ್ನ ಯಾವ ಒಂದು ಗ್ರಹ ಫಲದ ಗೋಚಾರದಿಂದ ಅವರಿಗೆ ಈ ರೀತಿ ಅನ್ಸುತ್ತೆ ಅನ್ನೋದನ್ನ ನಾನ್ ನಿಮಗೆ ಹೇಳ್ತೀನಿ. ನೋಡಿ ವೀಕ್ಷಕರೇ, ಯಾರದೇ ಆದ ಒಂದು ಜಾತಕ ಫಲದಲ್ಲಿ ಶನಿ ಮತ್ತು ರಾಹು ಮಂಗಳ ಗ್ರಹ ಏಳನೇ ಮನೆಯಲ್ಲಿ ಇತ್ತು ಅಂತ ಅಂದ್ರೆ ನಿಜವಾಗ್ಲೂ ಅವರಿಗೆ ತುಂಬಾನೇ ಈ ಒಂದು ಮದುವೆಯ ಸಂದರ್ಭಗಳಲ್ಲಿ ಅವರ ಮನಸ್ಸು ತುಂಬಾನೇ ಚಂಚಲ ಆಗತ್ತೆ. ನೋಡಿ, ಮೊದಲಿಗೆ ನೀವು ಹೇಳ್ದಾಗ ಎಲ್ಲವನ್ನ ಸರಿ ಅಂತಾರೆ, ಎಲ್ಲವನ್ನ ಒಪ್ಪಿಕೊಳ್ತಾರೆ ಮತ್ತು ನೀವ್ ಹೇಳಿದಂತವ್ರನ್ನೇ ನಾನು ವರಿಸ್ತೀನಿ ಅಂತ ಸಹ ಹೇಳ್ತಾರೆ. ಆದರೆ ಮದುವೆಯ ಸಂದರ್ಭದಲ್ಲಿ ಇನ್ನೇನು ತಾಳಿ ಕಟ್ಟಬೇಕು, ಆ ಸಮಯದಲ್ಲಿ ಹುಡುಗನಿಗೆ ಮದುವೆ ಬೇಡ ಅನ್ಸುತ್ತೆ. ಇನ್ನೇನು ತಾಳಿ ಕಟ್ಟಿಸ್ಕೊಳ್ಳಬೇಕು ಅಂತಹ ಸಮಯದಲ್ಲಿ ಆ ವಧುವಿಗೆ ನನಗೆ ಮದುವೆ ಆಗ್ಬೇಕು, ನನಗೆ ಬೇಡ ಅಂತ ಅನ್ಸುತ್ತೆ. ಇದ್ಯಾಕಾಗತ್ತೆ ಅಂದ್ರೆ ಬೇರೆಯವ್ರನ್ನ ಪ್ರೀತಿಸಿರೋದ್ನ ಹೇಳಲಿಕ್ಕೆ ಭಯ ಅನ್ನೋದು ಒಂದು ಕಡೆ ಇಟ್ರೆ, ಇನ್ನೊಂದು ಕಡೆ ಗ್ರಹಗಳು ತಮ್ಮ ಒಂದು ಗೋಚಾರ ಫಲವನ್ನ ಈ ರೀತಿಯಾಗಿ ಬೀರ್ತವೆ.
ಈ ಕಾರಣದಿಂದಲೇ ನೀವು ಕೇಳಿದಾಗ ಅಥವಾ ನೀವು ಏನಾದ್ರೂ ಒಂದು ಮಾತಾಡಿದಾಗ ಅವರು ಸುಮ್ಮನೆ ಇದ್ದು ಆ ಕ್ಷಣದಲ್ಲಿ ಅವರ ಮನಸ್ಸು ಆ ತರ ಸ್ಥಗಿತಗೊಳ್ಳುತ್ತೆ, ಒಂದು ಸಂಚಲನ ಸೃಷ್ಟಿಯಾಗಿ ಮದುವೆನೇ ಬೇಡ ಅನ್ನತಕ್ಕಂತಹ ಒಂದು ಸಂದರ್ಭಕ್ಕೆ ಅವ್ರು ಹೋಗ್ತಾರೆ. ಅಂದ್ರೆ ಇದಕ್ಕೆ ಮುಖ್ಯವಾದ ಕಾರಣನೇ ಶನಿ, ರಾಹು ಮತ್ತು ಮಂಗಳ ಗ್ರಹಗಳ ಒಂದು ಗೋಚರ ಫಲ. ಇದು ಅವರ ಜಾತಕದಲ್ಲಿ ಏನಾದ್ರೂ ಏಳನೇ ಮನೆಯಲ್ಲಿ ಇತ್ತು ಅಂತ ಅಂದ್ರೆ ಇದು ತುಂಬಾ ಅಂದ್ರೆ ತುಂಬಾನೇ ಅಪಾಯಕಾರಿ. ಯಾಕೆ ಅಂತ ಅಂದ್ರೆ ಅವರ ಮನಸ್ಸು ತುಂಬಾನೇ ಚಂಚಲವಾಗಿರುತ್ತೆ. ಏನು ಮಾಡ್ತಿದೀವಿ ಅನ್ನತಕ್ಕಂಥದನ್ನು ಅವರು ಗೋಚರಿಸದೆ ಅಥವಾ ಏನು ಮಾಡ್ಬೇಕು ಅನ್ನತಕ್ಕಂಥದನ್ನ ಅವರು ತಿಳ್ಕೊಳ್ದೆ ಪುನಃ ಪುನಃ ಅದೇ ತಪ್ಪನ್ನ ಮಾಡ್ಲಿಕ್ಕೆ ಬಯಸ್ತಾರೆ. ಇದಕ್ಕೆ ಪರಿಹಾರ ಏನು ಗುರುಗಳೇ ಅಂತ ನೀವು ತುಂಬಾ ಜನ ಕೇಳ್ಬೋದು. ಇದಕ್ಕೆ ಪರಿಹಾರ ಏನು ಅಂತಂದ್ರೆ ನೋಡಿ, ಅವರ ಜಾತಕ ಫಲದಲ್ಲಿ ಏಳನೆಯ ಮನೆಯಲ್ಲಿ ಏನಾದರೂ ಶನಿಗ್ರಹ, ಮಂಗಳ ಅಥವಾ ಏನಾದರೂ ರಾಹುವಿನ ಕಂಟಕ ಇದ್ದಲ್ಲಿ ದಯಮಾಡಿ ಅದನ್ನ ಏನಾದರೂ ಒಂದು ಪೂಜಾ ಫಲವನ್ನ ನೋಡಿ ನಿಮ್ಮ ಹತ್ತಿರದ ದೇವಸ್ಥಾನಕ್ಕೂ ಅಥವಾ ನಿಮಗೆ ಗೊತ್ತಿರುವಂತ ಒಂದು ಆಚಾರನ್ನ ಕೇಳಿದ್ರೆ ಅವರು ನಿಮ್ಗೆ ಪೂಜಾ ವಿಧಾನವನ್ನ ಹೇಳ್ತಾರೆ. ನೀವು ಆ ಪೂಜಾ ವಿಧಾನವನ್ನ ಮಾಡಿ. ಇವಾಗ ನಾವು ಯಾವುದೋ ಒಂದು ಪೂಜೆಯನ್ನ ಮಾಡಿ ಅಂತ ಹೇಳಿದ್ರೆ ಹೋಗಲ್ಲ, ಅದು ಅವರವರ ರಾಶಿ ಚಕ್ರಕ್ಕೆ ಫಲವಾಗಿ ಕೆಲವೊಂದು ಪೂಜೆಗಳು ಬೇರೆ ಬೇರೆ ಆಗ್ತವೆ. ದಯಮಾಡಿ ನೀವು ಹೋಗಿ ಯಾವ ಪೂಜೆಯನ್ನ ಮಾಡಿಸ್ಬೇಕು ಅಂತ ನಿಮ್ಮ ಹತ್ತಿರದವರಲ್ಲಿ ಯಾರನ್ನಾದ್ರೂ ಕೇಳಿ, ಅಥವಾ ನಿಮ್ಗೆ ಯಾತ್ರ ಏನಾದ್ರೂ ಇದಿತ್ತು ಅಂತ ಅಂದ್ರೆ ನಮ್ಮ ಕಮೆಂಟ್ ಸೆಕ್ಷನ್ಗೂ ನಮ್ಮ ಮೇಲ್ಗೂ ತಿಳಿಸ್ಕೊಡಿ, ನಾವು ನಿಮ್ಗೆ ಅದನ್ನ ಪರಿಹಾರ ಹೇಳ್ತೀವಿ. ಕಮೆಂಟ್ ಸೆಕ್ಷನ್ ಅಲ್ಲಿ ನಮ್ಮ ಮೇಲ್ ಐಡಿಯನ್ನ ಪಿನ್ ಮಾಡಿರ್ತೀವಿ. ಏನಾದ್ರೂ ಸಮಸ್ಯೆ ಇದ್ದಲ್ಲಿ ನಮ್ಗೆ ಮೆಸೇಜ್ ಮಾಡಿ ವೀಕ್ಷಕರೇ. ನಿಮ್ಗೆ ಉಚಿತ ಜಾತಕಗಳನ್ನು ಅಥವಾ ನಿಮ್ಗೆ ವಧುವರರಿಗೆ ಮದುವೆ ಸೆಟ್ ಆಗುತ್ತೋ ಇಲ್ವೋ ಅನ್ನತಕ್ಕಂಥದ್ದನ್ನ ನಾವು ಹೇಳ್ತೀವಿ. ನಿಮ್ಮ ಹತ್ರ ಯಾವುದೇ ರೀತಿಯ ಹಣವನ್ನ ತಗೊಳ್ಳಲ್ಲ. ಬೇರೆ ಎಲ್ಲ ಹಣ ತಗೊಂಡು ನಿಮಗೆ ಜಾತಕವನ್ನ ಹೇಳ್ತಾರೆ ಅಥವಾ ಭವಿಷ್ಯವನ್ನ ಹೇಳ್ತಾರೆ. ನಮ್ಮ ALIVE KANNADA ಇದುವರೆಗೂ ಇಷ್ಟು ಜನರನ್ನ ಸಂಪಾದನೆ ಮಾಡಿರೋದಕ್ಕೆ ಮುಖ್ಯ ಉದ್ದೇಶನೇ ನಾವು ಉಚಿತ ಜಾತಕಗಳನ್ನ ಕೊಟ್ಟಿದ್ದೀವಿ. ಅಂದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ನಾವು ಕಳಿಸ್ಕೊಟ್ಟಿದ್ದೀವಿ. ಯಾರ ಹತ್ರನೂ ಸಹ ನಾವು ಧನ ಸಹಾಯವನ್ನು ಪಡೆದಿಲ್ಲ, ಯಾರ ಹತ್ರನೂ ಹಣವನ್ನ ತಗೊಟ್ಕೊಂಡಿಲ್ಲ. ಇದೊಂದು ಕಾರಣಕ್ಕೆ ಜನ ನಮ್ಮನ್ನ ತುಂಬಾ ಇಷ್ಟಪಟ್ಟು ಇಲ್ಲಿವರೆಗೂ ಪ್ರೋತ್ಸಾಹಿಸಿದರೆ ಮುಂದೆನೂ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ. ದಯಮಾಡಿ ನಾನು ಹೇಳಿದ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಇದು ಗೊತ್ತಾಗ್ಲಿ. ಶುಭ ದಿನ ಸ್ನೇಹಿತರೆ, ಧನ್ಯವಾದಗಳು. ಹರಿ ಓಂ.